ಬೇಟೆಗಾರರ ಕರ್ಮವೆಂಬ ಬಲೆಯ ಬೀಸಿ, ಎಷ್ಟು ಚಲೋ ಹೇಳ್ತಾರೆ ಷಣ್ಮುಖ ಶಿವಯೋಗಿಗಳು. ಕಾಲನೆಂಬ ಬೇಟೆಗಾರ ಕರ್ಮವೆಂಬ ಬಲೆಯ ಬೀಸಿ ಹಿಡಿದು ಕೊಲ್ಲುತ್ತಿದ್ದಾನೆ ಮೀನುಗಳನ್ನು, ಹಲವಾರು ಮೀನುಗಳನ್ನು ಹಿಡಿದು ಕೊಲ್ಲಕತ್ತು ಬಿಟ್ಟಾನ. ಕರ್ಮ ಅನ್ನುವಂಥ ಬಲೆ ಒಗೆದು ಬಿಟ್ಟ ಅಂದ್ರೆ ಒಂದು ಸಲಕ್ಕೆ ನೂರಾರು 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 ಹಂಗೆ ಎತ್ಕೊಂಡು ಹೋಗಿರ್ತಾನ ಅವ. ಅವಂಗ ಕರ್ಮ ಯಮಗ ಕರುಣೆ ಅನ್ನೋದೇ ಇಲ್ಲ, ಅಷ್ಟು ಮಂದಿ ತಗೊಂಡು ತಗೊಂಡು ಹೋಗಿರ್ತಾನ. ಇವ್ರನ್ನ ಕಾಯಾಕಿಟ್ಟಾನ. ಇವ್ರನ್ನ ಕಾಯಾಕಿಟ್ಟು ಅವರಿಂದ ತಪ್ಪಿಸ್ಕೊಂಡು ಹೋಗಾಕ ಆಗೋದೇ ಇಲ್ಲ ನಮಗೆ. ಬೇಕಾದಷ್ಟು ಗಳಿಸುವಲ್ಯಾಕ ನೀನು, ಬೇಕಾದಷ್ಟು ಗಳಿಸಿದ್ರು ಸಹಿತ ನೀ ಮಾಡಿರುವಂಥ ಕರ್ಮ, ನೀ ಮಾಡಿರುವಂಥ ಕರ್ಮ ಪಾಪ ಪುಣ್ಯಗಳಿಂದ ಏನು ಲೆಕ್ಕ ಆಗಿರ್ತದಲ್ಲ ಅದರಿಂದ ತಪ್ಪಿಸ್ಕೊಳಕ್ ಆಗೋದಿಲ್ಲ, ಮತ್ತು ಯಮನಿಂದ ತಪ್ಪಿಸ್ಕೊಳಕ್ ಆಗೋದಿಲ್ಲ. ಹಾಗಾಗಿ ನಾವೊಂದು ದಿವ್ಸ ಹೋಗವ್ರೆ. ಅದಕ್ಕೆ ಮನುಷ್ಯ ಯಾವತ್ತೂ ಸಾಯುವುದನ್ನು ರೂಢಿ ಮಾಡ್ಕೋಬೇಕು. ಸಾಯುವುದನ್ನು ಹೆಂಗೆ ರೂಢಿ ಮಾಡ್ಕೋಬೇಕಂದ್ರೆ, ದಿವಸ ರಾತ್ರಿ ಮಲ್ಕೊಂಡಿವಿ ಅಂದ್ರೆ ನಮ್ಮ ಸಾವು ಅಂತಾನೆ ತಿಳ್ಕೊಬೇಕು ಅದನ್ನ. ರಾತ್ರಿ ಮಲ್ಕೊಂಡಿವಿ ಅಂದ್ರೆ ನಮ್ಮ ಸಾವ ಅದು, ಮುಂಜಾನೆ ಎದ್ದೀವಿ ಅಂದ್ರೆ ನಮ್ಮ ಹುಟ್ಟ. ಹಿಂಗಾಗಿ ಮನುಷ್ಯರು ಹುಟ್ಟುಹಬ್ಬ ಮಾಡ್ಬೇಕಾದ್ರೆ ವರ್ಷಕ್ಕೊಮ್ಮೆ ಮಾಡ್ತಾರೆ. ಇನ್ ಮೇಲಿಂದ ವರ್ಷಕ್ಕೊಮ್ಮೆ ಹುಟ್ಟುಹಬ್ಬ ಮಾಡಕ್ ಹೋಗ್ಬೇಡ್ರಿ, ದಿವಸ ಹುಟ್ಟುಹಬ್ಬ ಮಾಡ್ಕೋರಿ. ಯಾಕೆ ಹೇಳ್ರಿ? ಯಾಕ್ರಿ ಯಾಕ್ರವ್ವ? ರಾತ್ರಿ ಮಲ್ಕೊಂಡಿವಿ ಅಂದ್ರೆ ಯಾವ ಭರವಸೆ ಮೇಲೆ ಎದ್ದೀವಿ ಹೇಳಿ ನಾವು? ಯಾವ ಭರವಸೆ ಮೇಲೆ ಹೇಳವ್ರ? ಹಾಗಾಗಿ ಎದ್ದು ಕೂಡ್ಲೇನ ಎಲ್ಲಿ ಬರ್ಬೇಕಂತ ನಮ್ಮ ಹಿಂದಿನ ಹಿರಿಯರು ಹೇಳ್ಕೊಟ್ರೆ ನಮಗಂದ್ರೆ ಸೀದಾ ದೇವ್ರ ಗುಡಿಗೆ ಬರ್ಬೇಕು. ಯಾಕೆ ಬರ್ಬೇಕು? ರಾತ್ರಿ ಮಲ್ಕೊಂಡವ್ರು ಎಷ್ಟೋ ಮಂದಿ ಎದ್ದೇ ಇಲ್ಲಿ ಭೂಮಿ ಮೇಲೆ, ಎಲ್ಲಿ ಮಕ್ಕೊಂಡ್ರೆ ಅಲ್ಲೇ ಮಕ್ಕೊಂಡ್ರೆ, ಆಮೇಲೆ ಬಿಳೆ ಬಟ್ಟೆ ಹಾಕೊಂಡು ನಾಲ್ಕು ಮಂದಿ ಎಬ್ಸ್ಕೊಂಡು ಹೋಗ್ಯಾರ ಅಟ್ಟ ಅವ್ರನ್ನ. ಹೇಳಕ್ಕಾಗಿಲ್ಲ. ಎಷ್ಟೋ ಮಂದಿಗೆ ಆ ಪ್ರಯತ್ನವನ್ನು ಕೊಟ್ಟಿಲ್ಲ. ಹೊಳ್ಳಿ ಸೂರ್ಯನ ನೋಡುವಂಥ ಇದನ್ನು ಕೊಟ್ಟಿಲ್ಲ, ತಾಕತ್ತು ಕೊಟ್ಟಿಲ್ಲ, ಎದ್ದು ಅಡ್ಡಾಡುವಂಥದ್ದು ಕೊಟ್ಟಿಲ್ಲ. ನಿನಗಾಗಿ ಪರಮಾತ್ಮ ನೋಡ್ರಿ ಏನು ಕೊಟ್ಟಿಯಪ್ಪ, ಇದಕ್ಕೊಂದು ಲೈಟ್ ಬಿಲ್ ಕಟ್ತಿದಿ, ಮನೆ ಮಟ್ಟ ನೀರು ಬಂದ್ರೆ ಬಿಲ್ ಕಟ್ತಿದಿ, ಏನಾದರೂ ಒಂದು ತೊಗೊಂಡ್ರೆ ಅಂದ್ರೆ ಎಲೆಕ್ಟ್ರಿಕಲ್ ಸಾಮಾನು ತೊಗೊಂಡ್ರೆ ಅದಕ್ಕೆ ರೊಕ್ಕ ಕೊಡ್ತೀರಿ. ಇಷ್ಟೆಲ್ಲ ಭಗವಂತ ನಿನ್ನ ಸಲುವಾಗಿ ಜಗತ್ತಿನ ಉದಯವನ್ನು ಮಾಡೋದಕ್ಕಾಗಿ ಮುಂಜಾನೆ ಆಯಿತು ಅಂದರೆ ನೀ ಏನು ಬಟನ್ ಹಾಕೋದು ಬೇಡ, ಅದಕ್ಕೆ ಎಣ್ಣೆ ಹಾಕೋದು ಬೇಡ, ಏನು ಹಾಕೋದು ಬೇಡ, ನಿನ್ನ ಏಳಿಗೆಗಾಗಿ ಅವ ಎದ್ದು ಕರೆಕ್ಟ್ ಟೈಮ್ಗೆ ಹೊರಗೆ ಸೂರ್ಯದೇವ ಬರ್ತಾನಲ್ಲ, ಇದಕ್ಕೆ ನಾವೇನು ಕೊಡಕ್ಕೆ ಸಾಧ್ಯ ಐತೆ ಅನ್ನುವಂಥದ್ದನ್ನು ಒಬ್ಬರ ವಿಚಾರ ಮಾಡ್ಕೊಂಡಾಗ, ಹೌದಪ್ಪ ದೇವ್ರು ನನ್ನ ಸಲುವಾಗಿ ಏನು ಮಾಡಾಕತ್ತಾನ, ನಾ ಏನು ಅವನ ಸಲುವಾಗಿ ಮಾಡಾಕತ್ತೀನಿ ಅನ್ನುವಂಥ ಪರಿಜ್ಞಾನ ಅವಾಗ ಗೊತ್ತಾಕೈತೆ. ಆದ್ರೆ ದಿವಸಾನೂ ದೇವಸ್ಥಾನಕ್ಕೆ ಬಂದು ಹೋಗಿರ್ತಕ್ಕಂಥ ನಾವೇನು ಅಕ್ಕಿವಿ ಅನ್ನುವಂಥದ್ದನ್ನು ತಿಳ್ಕೊಳ್ಳೋದು ಆಧ್ಯಾತ್ಮದ ಪ್ರವಚನ, ಮತ್ತೇನಲ್ಲ. ಇಲ್ಲಿ ದಿವಸಾನೂ ನಾವೇನಾಗಬೇಕು, ಇದು ಮನುಷ್ಯ ಜೀವನದ ಗುರಿ. ಇಷ್ಟ ತಿಳ್ಕೊಬೇಕು ನೀವು. ಒಂದು ಕಲ್ಲು ದೇವರಾಗಕ್ಕೆ ಬರ್ತದ ಅಂದ್ರೆ ನಾವು ಮನುಷ್ಯರು ದೇವರಾಗ್ಬೋದಲ್ಲ, ಆದ್ರೆ ನಮ್ಮ ವೃತ್ತಿಗಳದಾವಲ್ಲ, ಅವ ವೃತ್ತಿಗಳು ದೇವರಾಗಕ್ಕೆ ಬಿಡೋದಿಲ್ಲ ಮನುಷ್ಯನನ್ನ.
ನಮ್ಮ ವೃತ್ತಿಗಳು ಮನುಷ್ಯನನ್ನು ದೇವರಾಗಕ್ಕೆ ಬಿಡುವುದಿಲ್ಲ. ನಾವು ಎಷ್ಟೇ ಆಗ್ಬೇಕಂತ ಪ್ರಯತ್ನ ಪಟ್ರು ಸಹಿತ ಒಂದು ದೇವರಾಗಬೇಕಾದ್ರೆ ಹಾಗಾಗಿರ್ತದೆ ಏನು ಮೂರ್ತಿ ಆಗೋದಿಲ್ಲ. ಒಂದು ದೊಡ್ಡ ಹೊಡೆತ ತಿಂದಿರ್ತದೆ, ಒಂದು ಸಣ್ಣ ಹೊಡೆತ ತಿಂದಿರ್ತದೆ, ಒಮ್ಮೊಮ್ಮೆ ಹೊಡಿ ಮುಂದೆ ಒಡೆದು ಬಿದ್ದಿರ್ತದೆ. ಗುಡಿಯಾಗಿದ್ದ ದೇವರು ಆ ಕಲ್ಲ ಅವು ಮೂರ್ತಿ ಅವ ಅವ ಮಾತಾಡ್ತಿದ್ವು ಅಂತ, ಅವ ಅವ ಮಾತಾಡ್ತಿದ್ವು. ಏನಂತ ಮಾತಾಡ್ತಿದ್ವು? ಅಲ್ಲೋ ನಾನು ಕಲ್ಲ ನೀನು ಕಲ್ಲ, ಮೆಟ್ಲ ಮೆಟ್ಲಕ್ಕೆ ದೇವ್ರಿಗೆ ದೇವ್ರಿಗೆ ಕೇಳ್ತಿತ್ತ ಮೆಟ್ಟದ ಕಲ್ಲ ಕಂಬದ ಕಲ್ಲ. ಅಲ್ಲ ನಾವು ದೇವರದೀವಿ, ನಾವು ಕಲ್ಲದೀವಿ, ನೀನು ಕಲ್ಲ ಇದ್ದಿ, ಮತ್ತು ನೀ ದೇವರಾಗಿ ಒಳಗೆ ಕುಂತಿ, ನಮ್ಮನ್ನು ನೋಡಿದ್ರೆ ಕಾಲಾಗ ಹಾಕ್ಕೊಂಡು ತುಳಿದಾಡಕತ್ತಾರ ಮಂದಿ, ಇದೇನಿದು ವಿಚಿತ್ರ, ನಮಗೇನು ಗೊತ್ತಾಗೋಲ್ಲ ಅಂತ ಅಂದಾಗ ಅವಾಗ ದೇವರಾಗಿರುವಂಥ ಮೂರ್ತಿ ಹೇಳ್ತಂತ, ನೀನೂ ಕಲ್ಲ ನಾನು ಕಲ್ಲ ಮೊದಲ, ಆದರೆ ಶಿಲ್ಪಿ ಕೈಯಾಗ ಸಿಕ್ಕಾಗ ಮೊದಲು ನಿನ್ನ ಆಯ್ಕೆ ಮಾಡ್ಕೊಂಡಿದ್ದವ. ನಿನ್ನ ಆಯ್ಕೆ ಮಾಡ್ಕೊಂಡಂಥ ಟೈಮ್ದೊಳಗೆ ಏನಾಯ್ತು ಪರಿಸ್ಥಿತಿ? ನೀ ಅವ ಹೊಡೆಯುವಂಥ ದೊಡ್ಡ ಹೊಡೆತವನ್ನು ಸಹನ ಮಾಡ್ಕೊಳ್ಳಿಲ್ಲ. ದೊಡ್ಡ ಹೊಡೆತ ಹೊಡೆಯುವಂಥದ್ದನ್ನು ಸಹನ ಮಾಡ್ಕೊಳ್ಳಾರ್ದಕ್ಕೆ ನೀನು ಒಡೆದು ಹೋಗಿಬಿಟ್ಟು, ಹಿಂಗಾಗಿ ನೀನು ವೇಸ್ಟ್ ಮಾಡೋದೇನಂತ ತಿಳ್ಕೊಂಡು ನಿನ್ನ ಕಾಲ ಕಾಲ ಕಾಲಿನ ಹಾಸಿಗೆ ಮಾಡ್ಕೊಂಡು ಹಾಕ್ಕೊಂಡಾನ. ನೀ ಏನು ಕಂಬಾಗಿ ನಿಂತಿಯಲ್ಲ, ಇನ್ನೊಂದಿಷ್ಟು ಹೊಡೆತ ತಿಂದಿದ್ದೆ ಅಂದ್ರೆ ನೀನು ದೇವರಾಗೆ ನಿಂದಿರ್ತಿದ್ದಿ. ಆದ್ರೆ ದೊಡ್ಡ ಹೊಡೆತ ತಡ್ಕೊಂಡು ಸಣ್ಣ ಹೊಡೆತ ತಡ್ಕೊಳಕ್ ಆಗ್ಲಿಲ್ಲ. ಹಿಂಗಾಗಿ ನೀನು ಒಡೆದು ಹೋಗಿದ್ದಕ್ಕೆ ನಿನ್ನ ಕಂಬಾಗಿ ನಿಂದ್ರಶನ. ನನ್ನನ್ನು ಯಾಕೆ ದೇವ್ರು ಮಾಡಿ ನಿಂದ್ರಶನ ಅಂದ್ರೆ, ಅವ ಹೊಡೆಯುವಂಥ ದೊಡ್ಡ ಹೊಡೆತ, ಸಣ್ಣ ಹೊಡೆತ, ಅತಿ ಸೂಕ್ಷ್ಮ ಹೊಡೆತ, ಎಲ್ಲ ಹೊಡೆತಗಳನ್ನು ತಿಂದಿದ್ದಕ್ಕಾಗಿ ತಗೊಂಡು ಬಂದು ನನ್ನ ದೇವರಾಗಿ ಕುಂದ್ರಶನ. ನಾನು ಹೊಡೆದಿರ್ತಕ್ಕಂಥ ಉಳಿ ಸುತ್ತಿಗೆ ಮಾತ್ರ ಮೂಲ್ಯಾಗ ಮೂಲ ಗುಂಪಾಗಿ ಬಿದ್ದಾವ. ತಡ್ಕೊಂಡ್ರೆ ದೇವ್ರ ಅಕ್ಕಿಪ್ಪ, ಇಲ್ಲ ತಂದ್ರೆ ದೇವ್ರ ಆಗೋದಿಲ್ಲ ಅಂತ ದೇವ್ರ ಮೂರ್ತಿ ನಮ್ಗೆ ಹೇಳಾಕತ್ತಾವ. ನೀವು ಚಪ್ಪಾಳಿ ಹೊಡೆದವ್ರು ನೀವೇನು ತಡ್ಕೊಳ್ಳೋರ? ಹಿಂಗೆ ಚಪ್ಪಾಳಿ ದೇವ್ರಿಗೆ ದೇವ್ರಂತೆ ಚಪ್ಪಾಳಿ ಹೊಡೆದ್ರೆ ಏನು ನಾವು ಒಂದು ಸ್ವಲ್ಪ ಹಂಗೆ ತಡ್ಕೊಳ್ಳೋರು ಅಂತ ಹೊಡೆದಿವಿ ನಾವು. ವಿಚಾರ ಮಾಡ್ಕೋಬೇಕಲ್ಲ. ದೇವಸ್ಥಾನಕ್ಕೆ ಬಂದು ಕಲ್ಕೊಳ್ಳೋದೇನದ, ಕಲ್ಕೊಳ್ಳೋದೇನು ಅಂತಂದ್ರೆ, ನಿಮ್ಮ ಜೀವನದೊಳಗೆ ಯಾರಾದರೂ ಒಂದಿಷ್ಟು ಚಿತ್ರ ಹಿಂಸೆ ಕೊಟ್ಟಾರ ಅಂದ್ರೆ ದೇವಸ್ಥಾನಕ್ಕೆ ಹೋಗಿ ಅದನ್ನು ಕೊಡು ಇದನ್ನು ಕೊಡು ಅಂತ ನಾವು ಬೇಡ್ತಿರ್ತೀವಲ್ಲ, ಬೇಡವ್ರು ಒಂದಿಷ್ಟು ಕ್ಷಣ ವಿಚಾರ ಮಾಡ್ಕೋಬೇಕು. ಏನು ವಿಚಾರ ಮಾಡ್ಕೋಬೇಕು? ದೇವರಾಗ್ಬೇಕಂದ್ರೆ ಅದು ಅಷ್ಟಕೊಂಡ ಕಷ್ಟಪಟ್ಟದ. ದೇವರಾಗಬೇಕಾದ್ರೆ ಸಣ್ಣ ಹೊಡೆತ ಹೊಡೆದಾರ, ದೊಡ್ಡ ಹೊಡೆತ ಹೊಡೆದಾರ, ಎಲ್ಲ ಹೊಡೆತವನ್ನು ಸಹಿಸಿಕೊಂಡಿರ್ತಕ್ಕಂಥದ್ದು ದೇವರಾಗಿ ನಿಂತದ. ಉಳಿ ಸುತ್ತಿಗೆ ಏನು ಚಿತ್ರ ಹಿಂಸೆ ಕೊಟ್ಟಾವಲ್ಲ, ಅವು ಹೊಡೆತ ಹೊಡೆದವಲ್ಲ, ಅವು ಎಲ್ಲಿದಾವ ಅಂತ ಕೇಳಿದ್ರೆ ಅವು ಮೂಲ ಗುಂಪಾಗಿ ಬಿದ್ದಾವ. ನಿಮ್ಮ ಜೀವನದಾಗನು ಯಾರಾದರೂ ಚಿತ್ರ ಹಿಂಸೆ ಕೊಡಾಕತ್ತಾರ ಅಂದ್ರೆ ಒಂದಿಷ್ಟು ತಲುಪು ತಡ್ಕೋರಿ, ತಡ್ಕೊಂಡು ನೀವು ದೇವರ ಹಾಕಿರಿ, ಚಿತ್ರ ಹಿಂಸೆ ಕೊಟ್ಟವ್ರು ನಿಮ್ಮ ಕಣ್ಣು ಮುಂದೆ ಮೂಲ್ಯಾಗ ಗುಂಪಾಗಿ ಬಿದ್ದಿರ್ತಾರ ಅನ್ನುವಂಥ ಸತ್ಯವನ್ನು ನಾವು ಯಾವತ್ತೂ ಮರೆಯುವಂಗಿಲ್ಲ. ಅದಕ್ಕಾಗಿ ಆಧ್ಯಾತ್ಮವನ್ನು ನಾವೆಲ್ಲರೂ ಕೇಳಬೇಕಾಗ್ತದೆ. ನೋಡಿ, ಅಂತಹ ವಿಶೇಷವಾಗಿರ್ತಕ್ಕಂಥ ಮಂದಿರವನ್ನು ನಿರ್ಮಾಣ ಮಾಡಿ ಮಂದಿರದೊಳಗೆ ದೇವರನ್ನ ಭಾಳಷ್ಟು ಮಂದಿ ದೇವರನ್ನ ಬಹಳ ಮಂದಿ ಕೆಲವು ಮಂದಿ ಕಲ್ಲಿನೊಳಗಿಟ್ಟು ಪೂಜೆ ಮಾಡಿದವ್ರು ಅದಾರ, ಕಲ್ಲಿನೊಳಗಿಟ್ಟು ಭಕ್ತಿಯನ್ನು ಮಾಡೋರು ಅದಾರ, ಬಂಗಾರದೊಳಗಿಟ್ಟು ದೇವರನ್ನ ಭಕ್ತಿ ಮಾಡೋರು ಅದಾರ, ಇನ್ನು ಕಟ್ಟಿಗೆ ಒಳಗಿಟ್ಟು ದೇವರನ್ನ ಭಕ್ತಿ ಮಾಡೋರು ಅದಾರ, ಇನ್ನು ಯಾವ್ದ್ಯಾವ್ದೋ ಲೋಹದೊಳಗಿಟ್ಟು ಬ ದೇವರನ್ನ ಪೂಜೆ ಮಾಡೋರು ಅದಾರ. ಹಾಗಾದ್ರೆ ದೇವರು ಬಂಗಾರದಾಗ ಇಟ್ಟಾಗ ಒಲಿತಾನೋ, ಏನು ಕಬ್ಬಿಣದಾಗ ಇಟ್ಟಾಗ ಒಲಿತಾನೋ, ಏನು ಪಂಚಲೋಹದಾಗ ಇಟ್ಟಾಗ ಒಲಿತಾನೋ, ಕಲ್ಲಿನೊಳಗೆ ಇಟ್ಟಾಗ ಒಲಿತಾನೋ, ಯಾವಾಗ ಒಲಿತಾನ ಅಂತ ಕೇಳಿದರೆ, ಇವು ಅವುಗಳನ್ನು ಇಡಬೇಕಾದಂಥ ಟೈಮ್ದೊಳಗೆ ನೀ ಕಲ್ಲಿನೊಳಗೆ ಇಟ್ಟಾಗ ದೇವರನ್ನು ನೋಡ್ಬೇಕಾದ್ರೆ ಕಲ್ಲಿನಕ್ಕಿಂತ ಪೂರ್ವದೊಳಗೆ ನಿನ್ನ ಮನಸ್ಸಿನೊಳಗೆ ದೇವರನ್ನು ಪ್ರತಿಷ್ಠಾಪನೆ ಮಾಡ್ಕೋಬೇಕಾಗ್ತದೆ. ಮನಸ್ಸಿನೊಳಗೆ ದೇವರಿಲ್ಲಾರ್ದನ ಹೊರಗೆ ಬರೀ ಮೂರ್ತಿಗಟ್ಟ ನಮಸ್ಕಾರ ಮಾಡಿದ್ರೆ ಚಿತ್ರದ ರೂಹು ಕಾಣಿರಣ್ಣ. ಎಷ್ಟು ಚಂದ ಐತಿ ನೋಡ್ರಿ. ಒಲವಿಲ್ಲದ ಪೂಜೆ, ನೇಹವಿಲ್ಲದ ಮಾಟ, ಚಿತ್ರದ ರೂಹು ಕಾಣಿರಣ್ಣ. ಅಪ್ಪಿದರೆ ಸುಖವಿಲ್ಲ, ಅಪ್ಪಿದರೆ ಸುಖವಿಲ್ಲ, ಮೆಲದರೆ ರುಚಿ ಇಲ್ಲ, ಚಿತ್ರದ ರೂಹು ಕಾಣಿರಣ್ಣ. ಚಿತ್ರದಾಗ ಒಂದು ಚಲೋ ಚಿತ್ರ ಬರದ, ಆ ಚಿತ್ರದಾಗ ಚಲೋ ಕಬ್ಬಿನ ಚಿತ್ರ ಬರದ, ಯಾ ಚಿತ್ರದ ಕಬ್ಬು ಐತಂತ ಯಾರು ತಗೊಂಡು ಹೋಗಿ ತಿಂದಾರ ಅನ್ನೋದನ್ನ ತಿನ್ನಕ್ಕೆ ಬರೋದಿಲ್ಲ. ಚಿತ್ರದ ರೂಹು ಅದು ಒಳಗಿರುವಂತಹದ್ದು, ಒಳಗಿಲ್ಲ ಸ್ನೇಹ ಇಲ್ಲ, ಪ್ರೇಮ ಇಲ್ಲ, ಪ್ರೀತಿ ಇಲ್ಲ ಅಂತಂದ್ರೆ ಕೇವಲ ಚಿತ್ರದ ರೂಹ ಆಗ್ತದೆ ಹೊರತಾಗಿ ಅದು ಭಗವಂತನಿಗೆ ಪ್ರಾಮಾಣಿಕವಾಗಿರ್ತಕ್ಕಂಥ ಭಕ್ತಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಹಾಗಾದರೆ ಅಂತ ಭಗವಂತನನ್ನು ನೆನೆಯುವ ಕಾರಣ ಬೇಕಲ್ಲ. ಭಗವಂತನನ್ನು ನೆನಿಬೇಕಾದ್ರೆ ಒಂದು ಏನಾದರೂ ಕಾರಣ ಬೇಕಲ್ಲ. ಅಂತ ಭಗವಂತನನ್ನು ನೆನಿಬೇಕಾದ್ರೆ ಪ್ರಾಂಜಲವಾದಂಥ ಮನಸ್ಸು ಬೇಕು, ಪ್ರಾಂಜಲವಾಗಿರ್ತಕ್ಕಂತಹ ಭಾವನೆ ಬೇಕು, ವಿಶಾಲವಾದಂಥ ಮನೋಭಾವ ಬೇಕು. ಅಂದಾಗ ಭಗವಂತನ ಕರುಣೆ ನಮ್ಮ ಮೇಲೆ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಅಲ್ಲಮ ಪ್ರಭುದೇವರು ಭಗವಂತನ ಬಗ್ಗೆ ಒಂದು ಸುಂದರವಾದಂಥ ಮಾತನ್ನು ಹೇಳ್ತಾರೆ. ಎಷ್ಟು ಚಲೋ ಬರೀತಾರೆ ಅವರು ಅಂತಂದ್ರೆ, ಈ ಸೃಷ್ಟಿ ವೈಶಿಷ್ಟ್ಯ ಬಗ್ಗೆ ನೀವೆಲ್ಲ ಇಲ್ಲಿ ಕುಂತೀರಿ ಭಾಳಷ್ಟು ಮಂದಿ, ನಿಮಗೆ ಗೊತ್ತಿರಲಿ, ಭಗವಂತನ ಮೇಲೆ ಎಷ್ಟು ಕರುಣ ತಗೊಂಡ್ಯಾನ ಅಂತಂದ್ರೆ, ಅವನು ವಿಚಾರ ಹಚ್ಚಿವ್ರಿ ಬರ್ರಿ ಅಂತ ತಿಳ್ಕೊಂಡು ಮನೆ ಮನೆಗೆ ಒದರಿಸಿ, ಮನೆ ಮನೆಗೆ ಹೇಳಿ, ಮನೆ ಮನೆಗೆಲ್ಲ ಪ್ರಚಾರ ಮಾಡಿದ ಮೇಲೆ ನಾವು ಇಷ್ಟು ಮಂದಿ ಬಂದೀವಿ. ಯಾರದಿದು ದೇವ್ರ ವಿಚಾರ ಕೇಳಾಕ. ಇನ್ನು ನೀವು ಏನೂ ಇಲ್ಲ ಅಂತಂದ್ರೆ ನೀವೇನು ಹೊಳ್ಳಿ ನೋಡಬೇಕೆ ಅಲ್ಲಿ ಈ ಕಡೆ ಎಲ್ಲಾರು ಅದಾರ ನಯವ ಊರಾಗ? ಊರಾಗ ಅದಾರ ಇಲ್ಲ ಅವ್ರು? ಹೂನ ನೋಡ್ರಿ, ಅನೋ ನೋಡ್ರಿ, ಲೈವ ನೀವು ಇದ್ದಾರ ಹಾಂ ಅದಾರ ಅಂತ ಹೇಳ್ರಿ. ಮತ್ತೆ ಪಾಪ ನಾವೇನು ತಿಳ್ಕೊಬೇಕು ಊರಾಗ ಅದಾರನ ಇಲ್ಲ ಅಂತಂದಾಗ. ಅಂದ್ರೆ ನಮಗೆ ಎಲ್ಲದಕ್ಕೂ ಟೈಮ್ ಅದ, ನಮಗೆ ಬೇಕಾದಕ್ಕೆ ಟೈಮ್ ಅದ, ಎಲ್ಲದಕ್ಕೂ ಟೈಮ್ ಕೊಡ್ತೀವಿ ನಾವು. ದೇವರ ಕೆಲಸಕ್ಕೆ ಮಾತ್ರ ಒಟ್ಟ ಟೈಮ್ ಇಲ್ಲ ಅಂತ ತಿಳ್ಕೊಂಡು ಬದುಕವ್ರು ನಾವೆಲ್ಲ. ಅನುಕೂಲ ಇದ್ದಾಗ ಹೋದ್ರ ಆತಾಳ್ರಿ, ಚಲೋ ಇದ್ದಾಗ ನಮಗೆಲ್ಲ ಉಂಡ ತಿಂದ ಎಲ್ಲ ಮುಗಿದ ಮೇಲೆ ಒಂದು ಧಾರಾವಾಹಿ ನೋಡ್ಕೊಂಡ್ ಬಂದ್ರು ಬಂದ್ರೆ ಮತ್ತೆ ಯಾಕೆ ಇದನ್ನ ಮಾಡೋದು, ಸುಮ್ಮನೆ ಅಲ್ಲೇನು ಹೇಳ್ತಾರೆ ಸ್ವಾಮಿಗಳು, ಅದನ್ನ ನೋಡೋಣ ಅಂತೀರಿ ನಾಳೆ ಅಂತೇಳಿ. ಆದರೂ ಇಷ್ಟರ ಮಂದಿ ಯಾಕೆ ಕಾನ್ಫಿಡೆನ್ಸಿಂದ ಬಂದಿರ ಅಂದ್ರೆ, ಇವತ್ತು ಹಾಕಿದ ಧಾರಾವಾಹಿ ನಾಳೆ ಹಾಕ್ತಾರ ಅನ್ನೋದು ನಿಮ್ಗೆ ಗೊತ್ತೈತಿ, ಹೌದಿಲ್ಲ? ಇವತ್ತು ಹಾಕಿದ್ ನಾಳೆ ತೋರ್ಸತ್ತಾರ ಇವ್ರು ಅಂತ ತಿಳ್ಕೊಂಡು ಅದನ್ನ ಆ ನಂಬಿಕೆ ಮೇಲೆ ಬಂದು ಕುಂತೀರ ಅಂತ ಅನ್ಕೊಂತೀನಿ ನಾನು. ಕಾರಣ, ಭಗವಂತನ ವಿಚಾರವನ್ನು ಕೇಳಬೇಕಾದ್ರೆ ಅದಕ್ಕೆ ಸರಿಯಾದ ಸಮಯ ಬೇಕು. ರಾಮಕೃಷ್ಣ ಪರಮಹಂಸರ ಹತ್ರ ಸ್ವಾಮಿ ವಿವೇಕಾನಂದರು ಹೀಗೆ ಬಂದರು. ಬಂದು ನಾ ದೇವರನ್ನು ನೋಡಬೇಕು ಅಂದರು.
ದೇವರನ್ನು ನೋಡಬೇಕು ಅಂತಂದಾಗ ರಾಮಕೃಷ್ಣ ಪರಮಹಂಸರು ಹಾಗಾದ್ರೆ ತೋರಿಸ್ತೀನಿ ಬಾ ಅಂತ ತಿಳ್ಕೊಂಡು ಒಂದು ಹೊಳಿ ಕರ್ಕೊಂಡು ಹೋದ್ರ ಅವ್ನು. ಹಿಂಗ ಮಗ್ಗಲ್ಲ ಹೊಳಿ ಇತ್ತು. ದೇವರನ್ನು ನೋಡಬೇಕು ಅಂತ ಅಂದ ಕೂಡ್ಲೇನ ಹೊಳಿ ಕರ್ಕೊಂಡು ಹೋದ್ರಲ್ಲ, ಹೊಳಿಗೆ ಬಂದ ಕೂಡ್ಲೇನ ಈಶಾಡಕ್ ಬರ್ತದೇನು? ನನಗೆ ಬರೋದಿಲ್ರಿ ಅಂದ. ಬರೋದಿಲ್ಲ ಅಂತ ಅಂದಂತಹ ವ್ಯಕ್ತಿಯನ್ನು ಕರ್ಕೊಂಡು ಹೋಗಿ ಹೊಳಿ ಒಳಗೆ ದೇವರನ್ನ ನೋಡ್ಬೇಕಲ್ಲ, ತೋರಿಸ್ತೀನಿ ತೆಗಿ ಅಂತ ತಿಳ್ಕೊಂಡು ಅವನ ತಲೆ ಮೇಲೆ ಕೈ ಇಟ್ಟು ಒಳಗೆ ಹತ್ತಿಕಿದ್ರ ಅವನ್ನ ನೀರಾಗ ನೀರಾಗ ಹಿಂಗೆ ಪೂರ್ಣ ಪ್ರಮಾಣದೊಳಗೆ ಹತ್ತಿಕ್ಕದಾಗ ಅವ ಒಂದು ಸೆಕೆಂಡ, ಎರಡು ಸೆಕೆಂಡ, ಮೂರು ಸೆಕೆಂಡ್ ತಡ್ಕೊಂಡ, ಐದನೇ ಸೆಕೆಂಡ್ ತಡ್ಕೊಳಕ್ ಆಗ್ಲಿಲ್ಲ. ನೀರಾಗ ಎಟ್ಟೈತಿ ಮಟ್ಟ ಇರಕ್ಕಾಗ್ತದೆ. ಗುರುಗಳು ನೋಡಿದ ಕೈಯ ಬಿಡುವಲ್ರು, ಮ್ಯಾಗ ತಲೆ ಮ್ಯಾಗ ಕೈ ಇಟ್ಟು ನೀರಾಗ ಮುಳುಗಿಸಿ ಹತ್ತಿ ಹಿಡ್ಕೊಂಡು ಕುಂತು ಬಿಟ್ಟಾರ. ಅವ ಕೊಸರಾಡ್ಕೊಂಡು ಅದನ್ನ ಮಾಡ್ಕೊಂಡು ಇದನ್ನ ಮಾಡ್ಕೊಂಡು ಎದ್ದು ಹೊರಗೆ ಬಂದ. ಎದ್ದು ಹೊರಗೆ ಬಂದಾಗ ರಾಮಕೃಷ್ಣ ಪರಮಹಂಸರು ಕೇಳಿದ್ರಂತ, ನೀ ನೀರಾಗ ಮುಳ್ಕೊಂಡಿದ್ದಲ್ಲ, ನೀರಾಗ ಮುಳುಗಿದ್ನಲ್ಲ, ಆ ಟೈಮ್ದೊಳಗೆ ಏನು ನೆನಪಾತ್ ನಿನಗೆ? ಏನು ನೆನಪಾತ್ ಹೇಳಪ್ಪ? ಏನು ನೆನಪಾತು? ರೊಕ್ಕ ನೆನಪಾತೇನು? ಮನೆ ನೆನಪಾತೇನು? ಮತ್ತೆ ಯಾರು ಮನ್ಯಾಗಿದ್ದವ್ರು ನೆನಪಾದ್ರೇನು? ಏನು ನೆನಪಾತ್ ನಿನಗ ಅಂತ ಕೇಳಿದ್ರೆ ವಿವೇಕಾನಂದ್ರು ಹೇಳಿದ್ರು, ಯಾವ ರೊಕ್ಕ ಯಾವ ಬಂಗಾರ ಏನ್ರಿ, ಬದುಕಿದ್ರು ಸಾಕು ಅನ್ನೋದು ಅಟ್ಟು ಬಿಟ್ರೆ ಬೇರೆ ಏನು ನೆನಪಿದ್ದಿದ್ದಿಲ್ಲ ನನಗೆ ಅಂದವ. ಯಾಕೆ ಒಳಗೆ ಮುಳುಗದಾಗ ಹೊರಗೆ ಬರ್ಬೇಕನ್ನುವಂಥದ್ದನ್ನು ಬಿಟ್ಟರೆ ಬೇರೆ ಏನೂ ನೆನಪಿರಲಿಲ್ಲ ನನಗೆ. ಹಾಗಾಗಿ ಈ ಮಾತನ್ನು ಯಾಕೆ ನಾವು ತಿಳ್ಕೊಬೇಕಂದ್ರೆ, ನೀರೊಳಗೆ ಮುಳುಗದಾಗ ನಾವು ಹೊರಗೆ ಬರ್ಬೇಕನ್ನೋದಷ್ಟೇ ಉತ್ಕೃಷ್ಟವಾಗಿರುವಂಥದ್ದೊಂದು ಹೇಗೆ ಇಚ್ಛೆ ಇರ್ತದೆ, ಅಂಥ ತೀವ್ರವಾಗಿರ್ತಕ್ಕಂತಹ ಒತ್ತಡದಿಂದ ನಿನ್ನ ಬಿಟ್ಟರೆ ನನಗೆ ಯಾರು ಇಲ್ಲ ಪರಮಾತ್ಮ, ಬೇಕಾದ್ದಾಗ್ಲಿ ನಿನ್ನ ಕಂಡೇ ನಾ ಸಾಯ್ತೀನಿ ಅನ್ನುವಂಥದ್ದನ್ನು ಕೋಳೂರ ಕೊಡಗೂಸು ಮಾಡ್ದಂಗೆ, ಬೇಡರ ಕಣ್ಣಪ್ಪ ಮಾಡ್ದಂಗೆ, ಅನೇಕ ಜನ ಶಿರಿಯಾಳ ಮಾಡ್ದಂಗೆ, ಮತ್ತು ಅನೇಕ ಜನ ಈ ನಾಡಿನೊಳಗೆ ಅಂಥ ಭಕ್ತಿಯನ್ನು ಮಾಡ್ದಂಗೆ ನಿನ್ನ ಬಿಟ್ಟರೆ ನನಗೆ ಯಾರು ಇಲ್ಲ, ನಿನ್ನ ಕಂಡ ತೀರ್ತೀನಿ ಅನ್ನುವಂಥ ತೀವ್ರ ಉತ್ಕೃಷ್ಟ ಪ್ರೇಮ ಇದ್ದಾಗ ಮಾತ್ರ ಆ ಭಗವಂತನ ಸಾಕ್ಷಾತ್ಕಾರ ನಮಗಾಕೈತೆ ಹೊರತಾಗಿ ನನಗೆ ಅನುಕೂಲ ಇದ್ದಾಗ ಭಕ್ತಿ ಮಾಡ್ತೀನಿ ಅಂದ್ರೆ ಯಾವ ಕಾಲಕ್ಕೂ ನಮಗೆ ಭಗವಂತನ ಸಾಕ್ಷಾತ್ಕಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅಲ್ಲಮ ಪ್ರಭುದೇವರು ಒಂದು ಚಲೋ ಮಾತನ್ನ ಹೇಳ್ತಾರೆ. ಎಷ್ಟು ಚಲೋ ಹೇಳ್ತಾರೆ, ಈ ಪ್ರಕೃತಿಯನ್ನು ಹೆಂಗೆ ಸೃಷ್ಟಿ ಮಾಡ್ಯಾನ ಭಗವಂತ ಅಂತಂದ್ರೆ, ನಾವು ಅವ ಸೃಷ್ಟಿ ಮಾಡಿರ್ತಕ್ಕಂಥ ಪ್ರಕೃತಿ ಒಳಗೆ ಒಂದು ಗುಡಿ ಕಟ್ಟಿವಿ ಅಟ್ಟೆ. ಆ ಗುಡಿಯನ್ನು ಕಟ್ಟಿ ಚಂದಾಗಿ ಉದ್ಘಾಟನೆ ಮಾಡ್ಕೋಬೇಕು. ಯಾಕಂದ್ರೆ ಅಲ್ಲಿ ವಿಧಿವಿಧಾನವನ್ನು ಮಾಡೋದ್ರ ಮುಖಾಂತರವಾಗಿ ದೇವರಿಗೆ ಸಂಸ್ಕಾರವನ್ನು ಕೊಡ್ತಾರೆ. ನೋಡ್ರಿ, ಸಂಸ್ಕಾರ ಅನ್ನುವಂಥದ್ದು ದೇವರಿಗೆ ಸಹಿತ ಸಂಸ್ಕಾರ ಕೊಡ್ತಾರೆ. ಈಗೇನು ಮೂರ್ತಿ ಐತಲ್ಲ, ಅದಕ್ಕೆ ಸಂಸ್ಕಾರ ಕೊಟ್ಟು ಆಮೇಲೆ ಅದನ್ನು ದೇವರಾಗಿ ದೇವರ ಸ್ಥಾನದೊಳಗೆ ಕುಂದಿರಿಸೋ ಪ್ರಯತ್ನ ಮಾಡ್ತಾರೆ. ಮತ್ತು ಕಲ್ಲಿಗೆ ಸಂಸ್ಕಾರ ಕೊಟ್ಟು ದೇವರನ್ನಾಗಿ ಮಾಡಕ್ಕೆ ಬರ್ತದೆ ಅಂದ್ರೆ ಅದಕ್ಕೆ ನಡ್ಕೊಳ್ಳುವಂಥ ಭಕ್ತರಿಗೆ ಸಂಸ್ಕಾರ ಕೊಡಬೇಕನ್ನುವಂಥ ಕಾರಣಕ್ಕಿದು ಆಧ್ಯಾತ್ಮಿಕ ಪ್ರವಚನ, ಬೇರೆ ಕಾರಣಕ್ಕಲ್ಲ ಇದು. ನಿಮಗೂ ಸಂಸ್ಕಾರ ಆಗ್ಬೇಕಲ್ಲ, ಹೇಗೆ ನಡ್ಕೋಬೇಕು, ಹೇಗೆ ಪಡ್ಕೋಬೇಕು ಅನ್ನುವಂಥ ಕಾರಣವನ್ನು ಇಟ್ಟುಕೊಂಡು ನಾವು ದೇವ್ರ ಹತ್ರ ಬರಬೇಕಾದ್ರೂ ಸಹಿತ ಹೇಗೆ ಬರಬೇಕು, ದೇವರನ್ನು ಹೇಗೆ ಕಾಣಬೇಕು, ಈ ಸಂಸ್ಕಾರವನ್ನು ಪಟ್ಕೊಂಡು ನಾವೆಲ್ಲ ಜೀವನ ಮಾಡ್ಬೇಕನ್ನುವಂಥದ್ದು ಕಾರಣಕ್ಕೆ ಹನ್ನೊಂದು ದಿವಸ ಇಲ್ಲಿ ಪ್ರವಚನ, ಮತ್ತೆ ಬೇರೆ ಏನಲ್ಲ. ಅವ್ರು ಎಷ್ಟು ಚಲೋ ಹೇಳ್ತಾರಂದ್ರೆ, ತೋಟವ ಬಿತ್ತಿದಾರೆಮ್ಮವರು ತೋಟವ ಬಿತ್ತಿದ್ದಾರೆ, ಕಾಹ ಕೊಟ್ಟರು ಜವನರು, ನಿತ್ಯವಲ್ಲದ ಸಂಸಾರ ವೃಥಾ ಹೋಯಿತಲ್ಲ.
ಗುಹೇಶ್ವರ ನಿಕ್ಕಿದ ಕಿಚ್ಚು, ಗುಹೇಶ್ವರ ನಿಕ್ಕಿದ ಕಿಚ್ಚು ಹೊತ್ತಿಕ್ಕಲುಂಟು ಅಟ್ಟುಣಲಿಲ್ಲ. ಎಷ್ಟು ಚಲೋ ಮಾತೈತಿ ಇದು, ಭಾಳ ಮಂದಿಗೆ ಗೊತ್ತಾಗೋದಿಲ್ಲ ಅಷ್ಟೆ, ಇದನ್ನು ತಿಳಿಸಿ ಹೇಳ್ದಾಗ ಗೊತ್ತಾಗ್ತದೆ. ತೋಟವ ಬಿತ್ತಿದಾರೆ ಎಮ್ಮವರು. ನಿಮಗೂ ಭಾಳ ಮಂದಿ ತೋಟ ಪಟ್ಟಿ ಅದಾವ, ಇಲ್ಲೇ ಮಗ್ಗಲಾಗ ಹೊಳೆ ಹರಿದದ. ಭಗವಂತ ನೋಡ್ರಿ, ಎಲ್ಲೋ ಮಳೆ ಆದ್ರೆ ಎಲ್ಲೋ ಹೊಳೆ ಹರಿತೈತಿ ಅಜ್ಜರ, ಎಲ್ಲೇ ಮಳೆ ಆಕೈತಿ, ಎಲ್ಲೇ ಹೊಳಿ ಬರ್ತೈತಿ. ಹೊಳಿ ಬಂದ ಕೂಡಲೇ ನಮ್ಮ ಕಬ್ಬಿಗೆ ನೀರು ಹಾಸ್ಕೊಂಡು ಏ ಆರಾಮದೀವ್ರು ನಾವು ಅಂತ ನಾವು ಅಂತೀವಿ. ಆದರೆ ವಿಚಾರ ಮಾಡ್ಕೊಳ್ರಿ, ನಮ್ಮ ಭಾವನಕ್ಕೆ ಎಷ್ಟೋ ಊರಾಗ ಕುಡಿಯಾಕ ನೀರೇ ಇಲ್ಲ, ಕುಡಿಯಾಕ ನೀರೇ ಇಲ್ಲ ಅಂತಂದಾಗ ವಿಚಾರ ಮಾಡ್ಕೋಬೇಕು. ಸದ್ಗುರುವಿನ ಕೃಪಾ ಹೊಳೆ ಆಲೂರಿನ ಮೇಲೆ ಎಷ್ಟೈತಿ ಅಂತಂದ್ರೆ, ನಮ್ಮ ನವಲಗುಂದ ಕಡೆ ಬಂದ್ರಿ ಅಂತಂದ್ರೆ ಕೊಡಪಾನ ಹಿಡ್ಕೊಂಡು ಬೀದಿ ಒಳಗೆ ಲೈನ್ ಹಚ್ಚಿರ್ತಾರೆ ಹಿಂಗೆ. ಯಾಕೆ ಕುಡಿ ನೀರು ಯಾವಾಗಾರ ಬಂದು ಅಂದ್ರೆ ವಾರಕ್ಕೊಮ್ಮೆ ಬಂದ್ರೆ ಪುಣ್ಯ ಅಂತ ತಿಳ್ಕೊಂಡು ಆ ನೀರಿಗಾಗಿ ಊರಿನ ಮನ್ಯಾಗಿನ ಎಲ್ಲ ಕೆಲಸ ಬಿಟ್ಟು ಗಾಡಿ ಬರೋದನ್ನು ನೋಡ್ಕೊಂತ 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 ಕುತ್ಕೊಂಡು ಆ ನೀರು ತಗೊಂಡು ಹೋಗುವಷ್ಟು ಮಧ್ಯದೊಳಗೆ ನಾವು ಮಂದಿ ನೋಡ್ತೀವಿ ಇಲ್ಲೇ ಕರ್ನಾಟಕದಾಗ. ಅಂದ್ರೆ ನಮ್ಮ ಪರಮಾತ್ಮ ನಮ್ಮ ಬಗ್ಗೆ ಅಷ್ಟು ಕೃಪಾ ತೋರ್ಯಾನಂದ್ರೆ ನಮ್ಮ ಊರ ಮಗ್ಗಲ್ದಾಗನ ಹೊಳೆಯನ್ನು ಹರಿಸುವಂಥ ಪ್ರಯತ್ನವನ್ನು ಭಗವಂತ ಮಾಡ್ಯಾನ ಅಂತಂದ್ರೆ ಮತ್ತು ಹೊಳೆ ಹಾಲರು ಪುಣ್ಯ ಹಾಲನು ಇದು. ಒಮ್ಮೆ ಜೋರ ಚಪ್ಪಾಳಿ ತಟ್ಟಿದ್ರೆ ಏನಾರ ಸ್ವಲ್ಪ ಸಮಸ್ಯೆ ಐತೆ ನಿಮಗೆ? ಈ ಚಪ್ಪಾಳಿ ಹೇಳಿ ಹೊಡ್ಸ್ಕೋಬೇಕಾತಲ್ರಿ. ಸಂಸಾರ ವೃಥಾ ಹೋಯಿತಲ್ಲ. ಗುಹೇಶ್ವರ ನಿಕ್ಕಿದ ಕಿಚ್ಚು ಹೊತ್ತಿಕ್ಕಲುಂಟು ಅಟ್ಟುಣಲಿಲ್ಲ. ಒಂದು ಭಾಳ ಸಿಂಪಲ್ ಮೂರು ಲೈನಿನ ವಚನದೊಳಗೆ ಇಡೀ ಜಗತ್ತಿನ ಮರ್ಮವನ್ನು ಇಟ್ಟಾರ ಅವ್ರು. ಅದಕ್ಕೆ ಬೆಡಗಿನ ವಚನ ಅಂತ ಕರೀತಾರೆ. ಕೆಲವು ಮಂದಿ ಮಾತಾಡ್ತಿರ್ತಾರೆ ನೋಡ್ರಿ, ಹೊರಗೆ ಮಾತಾಡೋದ ಒಂದು ಮಾತಾಡ್ತಿರ್ತಾರೆ, ಒಳಗೆ ತಿಳ್ಕೊಳ್ಳೋದ ಒಂದು ತಿಳ್ಕೊತಿರ್ತಾರೆ ಮಂದಿ. ಅದಕ್ಕೆ ಬೆಡಗಿನ ವಚನ ಅಂತ ಕರೀತಾರೆ. ಏನೋ ಭಾಳ ಒಡಪಿಟ್ಟು ಮಾತಾಡ್ತೀಯಲ್ಲ ಅಂತಾರಲ್ಲ, ಒಡಪಿಟ್ಟು ಹೇಳ್ದಂಗಿದು ವಚನ ಸಾಹಿತ್ಯ. ಎಷ್ಟು ಚಲೋ ಮಾತು ಹೇಳ್ತಾರಂದ್ರೆ, ತೋಟವ ಬಿತ್ತಿದಾರೆಮ್ಮವರು. ನಮ್ಮ ತೋಟದೊಳಗೆ ತರತರದ ಹಣ್ಣುಗಳನ್ನು ಬೆಳ್ಕೊತೀವಿ, ನಮ್ಮ ತೋಟದೊಳಗೆ ಬೇಕಾಗಿದ್ದನ್ನ ಬೇಲಿ ಹಾಕೊಂಡು ಎಲ್ಲ ಕುತ್ಕೊಂಡು ತೋಟ ಬೆಳ್ಕೊಂತೀವಲ್ಲ. ಭಗವಂತ ಒಂದು ತೋಟ ನಿರ್ಮಾಣ ಮಾಡ್ಯಾನ, ಇದ್ರೊಳಗೆ ಭೂಮಿ ಮಾಡ್ಯಾನ, ಇದ್ರೊಳಗೆ ಗಾಳಿ ಮಾಡ್ಯಾನ, ಇದ್ರೊಳಗೆ ನೀರು ಮಾಡ್ಯಾನ, ಇದ್ರೊಳಗೆ ಬೆಂಕಿ ಮಾಡ್ಯಾನ, ಇದ್ರೊಳಗೆ ದೊಡ್ಡ ದೊಡ್ಡ ಗುಡ್ಡಗಳನ್ನು ಮಾಡ್ಯಾನ. ಇದು ಅವನ ತೋಟ. ಇದು ಅವನ ತೋಟದೊಳಗೆ ವಸ್ತುಗಳಿವೆಲ್ಲ. ತೋಟವ ಬಿತ್ತಿದಾರೆಮ್ಮವರು ಯಾರು? ಭಗವಂತ. ಇಂಥದ್ದೊಂದು ಅದ್ಭುತ ತೋಟ ರೆಡಿ ಮಾಡಿಟ್ಟಾನ. ಎಷ್ಟು ಚಲೋ ತೋಟ ರೆಡಿ ಮಾಡಿಟ್ಟಾನ ಅಂತಂದ್ರೆ, ನಮ್ಮ ಪಕ್ಕದಾಗ ಹೊಳಿ ನೀರು ಹರಿದದ. ಹೊಳಿ ನೀರು ಹರಿದದಲ್ಲ, ಇದು ಸಿಹಿ ನೀರದ. ಸಿಹಿ ನೀರು ಹರಿಬೇಕಾದ್ರೆ ನೋಡ್ರಿ, ಎಲ್ಲೋ ಸಮುದ್ರದ ಸಮುದ್ರದಾಗಿನ ನೀರು ಮ್ಯಾಗ ಹೋಗುತ್ತೆ. ಸಮುದ್ರದಾಗಿನ ನೀರು ಮ್ಯಾಗ ಹೋಗಿ ಅದು ಉಪ್ಪು ನೀರ. ಸಮುದ್ರದಾಗಿರುವಂಥದ್ದೆಲ್ಲ ಉಪ್ಪು ನೀರ. ಉಪ್ಪು ನೀರು ಮ್ಯಾಗ ಹೋಗ್ತದ ಆವಿಯಾಗಿ. ಮತ್ತೆ ಹೊಳಿ ತೆಳಗೆ ಬರ್ಬೇಕಾದ್ರೆ ನಮ್ಮ ಮನೆಯಾಗಿರ್ತಕ್ಕಂಥ ಸೌಳ್ ನೀರನ್ನು ಫಿಲ್ಟರ್ ಮಾಡ್ಲಿ ಕುಡಿಲಿಲ್ಲ ಅಂದ್ರೆ ನಾವು ಕುಡಿಯೋಕೆ ಆಗೋದಿಲ್ಲ. ವಿಚಾರ ಮಾಡ್ಕೊಳ್ರಿ.